ನನಗೆ ನೋಡೋಕೆ ಯಾರೂ ಇಲ್ಲ. ನನ್ನ ಜಾಗ ನನಗೆ ಬೇಕು ಅನ್ನೋದು ಗುಂಟೆ ನಂದು ನನಗೆ ಕೊಡಿದ್ರಪ್ಪ. ನನ್ನ ಜಾಗ ನನಗೆ ಬೇಕಪ್ಪ, ನನ್ನ ಜಾಗ ನನಗೆ ಕೊಡಿದ್ರಿ. ಮಗ ಸತ್ತು ಯಾರು ಆಧಾರ ಯಾರು ಇಲ್ಲ ನನಗೆ. ನನಗೆ ಕೊಡ್ರಪ್ಪ, ಡೂಪ್ಲಿಕೇಟ್ ಮಾಡ್ಕೊಂಡಾನ ಖಾನಾಪುರದಾಗ. ನನ್ನ ಜಾಗ ನನಗೆ ಕೊಡಿದ್ರಪ್ಪ, ನನ್ನ ಜಾಗ ನನಗೆ ಬೇಕು.
ಆತ್ಮೀಯ ವೀಕ್ಷಕರಿಗೆ ಸುವರ್ಣ ಜನನಿ ನ್ಯೂಸ್ಗೆ ಸ್ವಾಗತ. ರಾಜ್ಯ ಸರ್ಕಾರ ಈ ಸಬ್ ರಿಜಿಸ್ಟರ್ ಕಚೇರಿಗಳಲ್ಲಿ ಎನಿವೇರ್ ಎಂಬ ತಂತ್ರಾಂಶದಿಂದ ರಾಜ್ಯದ ಜನರಿಗೆ ಅನುಕೂಲಕರವಾಗಲಿ ಎಂಬ ದೃಷ್ಟಿಯಿಂದ ಜಿಲ್ಲೆಯಾದ್ಯಂತ ಎಲ್ಲಿ ಬೇಕಾದರೂ ತಮ್ಮ ಆಸ್ತಿ ನೋಂದಣಿ ಮಾಡಿಕೊಳ್ಳಬಹುದು ಎಂದು ಪ್ರಾರಂಭ ಮಾಡಿದ್ದಾರೆ. ಆದರೆ ಇದರ ದುರುಪಯೋಗವೇ ಜಾಸ್ತಿಯಾಗಿದೆ. ಇದು ಖಾನಾಪುರ ಸಬ್ ರಿಜಿಸ್ಟರ್ ಕಚೇರಿಯ ಕರ್ಮಕಾಂಡದ ಮೊದಲನೆಯ ಅಧ್ಯಾಯ. ಹೌದು, ಬೆಳಗಾವಿ ತಾಲೂಕಿನ ಮುಚ್ಚಂಡಿ ಗ್ರಾಮ, ಕಾಕತಿ ಹೋಬಳಿ, ಸರ್ವೆ ನಂಬರ್ 255/1 ಇದರಲ್ಲಿಯ 11 ಗುಂಟೆ ಜಾಗವನ್ನ ಡೂಪ್ಲಿಕೇಟ್ ಆಗಿ ಸೇಲ್ ಮಾಡಿ ವರ್ಗಾವಣೆ ಮಾಡಿಕೊಟ್ಟಿದ್ದಾರೆ. ಜಮೀನಿನ ಮೂಲಕ ಮಾಲೀಕರಾದಂತಹ ಸಾವಕ್ಕ ನವಾಲಗಿ, ವಯಸ್ಸು ಸುಮಾರು 85, ಇವರ ಆಸ್ತಿಯ ಖೋಟಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಶ್ರೀಕಾಂತ್ ಭರತ್ ಶಿನ್ನೋಳ್ಕರ್ ಎಂಬುವವನಿಗೆ ವರ್ಗಾವಣೆ ಮಾಡಿದ್ದಾರೆ. ಇದು ಯಾವುದು ಪಾಪ ಅವರ ಗಮನಕ್ಕೆ ಬಂದಿಲ್ಲ.
ನಮ್ಮ ಅಜ್ಜಿದ್ರಿ ಆಸ್ತಿ ರೀ ಮುಚ್ಚಂಡಿ ಒಳಗೆ ರೀ 255/1 ರೀ, 11 ಗುಂಟೆ ರೀ. ಬೋಗಸ್ ಖರೀದಿ ಸೆಲ್ರೇಟ್ ಮಾಡ್ಕೊಂಡಾರಿ ಖಾನಾಪುರದಾಗ ರೀ. ಇಲ್ಲಿ ವೆರಿಫಿಕೇಶನ್ ಬಂದವ್ರಿ, ಅವರು ಇದೇನು ಕೇರ್ ಮಾಡ್ತಾ ಇಲ್ರಿ. ಅಜ್ಜಿದ ಆಧಾರ್ ಕಾರ್ಡು, ಹೆಸರು, ತಂಬು ಡೂಪ್ಲಿಕೇಟ್ ಮಾಡಿ ಸಬ್ ರಿಜಿಸ್ಟರ್ದಾಗ ಸೆಲ್ರೇಟ್ ಮಾಡ್ಕೊಂಡಾನ್ರಿ. ಶ್ರೀಕಾಂತ್ ಭರತ್ ಶಿನೋಳ್ಕರ್ ಅಂತ್ರಿ, ಓಲ್ಡ್ ಬೆಳಗಾವ್ರಿ. ನಾವು ಅವ್ರ ಪರಿಚಯ ಎಲ್ಲ, ಅವ್ನ ಮುಖ ಒಮ್ಮೆ ನೋಡಿಲ್ರಿ ಸರ. ಮತ್ತು ಅಜ್ಜಿಂದ ತಂಬನು ಡೂಪ್ಲಿಕೇಟ್ ಐತ್ರಿ, ಫೋಟೋನು ಡೂಪ್ಲಿಕೇಟ್, ಆಧಾರ್ ಕಾರ್ಡು ಡೂಪ್ಲಿಕೇಟ್ ಐತಿ. ನಮ್ಮ ಅಜ್ಜಿದ ಆಧಾರ್ ಕಾರ್ಡ್ ನಂಬರ್ ಚೇಂಜ್ ಮಾಡಿ ನೋಡಿದ್ವಿ ರೀ, ವೆರಿಫಿಕೇಶನ್ ಮಾಡಿ. ಆದ್ರೆ ನಮ್ಮ ಅಜ್ಜಿದ ಕ್ಲಿಯರ್ ಐತ್ರಿ ಸರ್.
ಅಜ್ಜಿಗೆ ಮೊಮ್ಮಗಳಾಗ್ಬೇಕ್ರಿ, ಅಜ್ಜಿಗೆ ಅಜ್ಜಿನ ಮೊಮ್ಮಗಳಾಗ್ಬೇಕ್ರಿ. ಆದ್ರೆ ನಮ್ಮ ಮನೆಯವ್ರ ತಿರ್ಕೋರತ್ಲೆ ರೀ, ನಮ್ಗೆ ಯಾರಲ್ಲಿ ಇದ ಮಾಡೋರು ಇರಾಕಿಲ್ರಿ ಮುಚ್ಚಂಡಾಗ. ನಮ್ಮ ತಮ್ಮ ಇದ್ರಿ ಅನ್ನತ್ಲೆ ನಮ್ಗೆ ಅಷ್ಟೋ ಮಟ್ಟ ಅಜ್ಜಿ ಹೆಸ್ರ ಮ್ಯಾಗ ಇಟ್ಕೊಂಡಿರ್ರಿ ಅದನ್ನ ಆಸ್ತಿ. ನಮ್ಮ ತಮ್ಮ ಊರು ಅಂದ್ರೆ ಅವ್ರ ನಮ್ಮ ಅಪ್ಪಾಗ ಆರಾಮ್ ಇರಕಿಲ್ಲ ಅನ್ನತ್ಲೆ ಊರಿಗೆ ಹೋದ್ರಿ. ಹೋದ್ಮೇಲೆ ಇದನ್ನೆಲ್ಲ ಡೂಪ್ಲಿಕೇಟ್ ಇದ ಮಾಡ್ಕೇಶ್ ಮಾಡ್ಕೊಂಡಾರ್ರಿ. 2/5/2024ದಾಗ ಮಾಡ್ಕೊಂಡಾರ್ರಿ ಸರ್. ಮನೆಗೆ ಬಂದಾಗ ತಲಾಟಿಗಳಿಗೂ ಹೇಳೇವ್ರಿ ಸರ್ ನಾವು. ನಮ್ಗೆ 2014ದಾಗ ರೀ, ಮೇ ಒಳಗೆ, ಮೇ ತಿಂಗಳದಾಗ ನಮ್ಗೆ ಫೋನ್ ಮಾಡಿರ್ರಿ ಸರ. ನಾವು ಅಲ್ಲಿ ಕಲ್ಕಂದಾಗ ಹೋಗಿ ನಮ್ದು ಇದೆಲ್ಲ ಡೂಪ್ಲಿಕೇಟ್ ಮಾಡ್ಯಾರ ಅಂತೇಳಿ ಎಲ್ಲ ಮುಗಿಸ್ ನಿಂದಿರ್ಸಕ್ಕೆ ಸ್ಟಾಪ್ ಮಾಡಕ್ಕೆ ಹೇಳಿದ್ದು ರೀ ಸರ್. ಅಷ್ಟು ಹೇಳ್ರು ಮತ್ತೇನು ಡೂಪ್ಲಿಕೇಟ್ ಎಲ್ಲ ಮಾಡ್ಕೊಂಡ್ಬಿಟ್ಟಾರ್ರಿ ಸರ್. ಕಟ್ಟಿದ್ದು ಅವರೆಲ್ಲ ಸ್ಟಾಪ್ ಮಾಡ್ಯಾವ ಅಂತ ಅಂದಾರ್ರಿ. ನನಗೂ ಗೊತ್ತಿಲ್ಲ. ಈಗ ಕೇಳಕ್ಕೆ ಹೋದ್ರೆ ರೀ ನನಗೂ ಗೊತ್ತಿಲ್ಲ, ಮೇಲಿಂದ ಆಗಿ ಬಂದೈತೆ ಅಂತ ಅವ್ರ.
ಸೆಲ್ ಡೆಡ್ ಆದ ನಂತರ ಅಲ್ಲಿನ ಗ್ರಾಮ ಆಡಳಿತ ಅಧಿಕಾರಿ ಪ್ರಕಾಶ್ ಹೊನಸಿಕಟ್ಟಿ ಅವರು ಕೂಡ ಶಾಮೀಲಾಗಿದ್ದಾರೆ ಎಂಬ ಆರೋಪ ಕುಟುಂಬವು ಮಾಡಿದೆ.
ಅವರು ಈ ರೀತಿ ಖೋಟಿ ಮಾಡಿದ್ದಾರೆ ಎಂದು ಹೇಳಿದರೂ ಕೂಡ ಅದಕ್ಕೆ ಸರಿಯಾದ ಪ್ರತಿಕ್ರಿಯೆ ಕೊಡದೆ ಶ್ರೀಕಾಂತ್ ಭರತ್ ಶಿನ್ನೋಳ್ಕರ್ ಎಂಬುವವರ ಹೆಸರ ಮೇಲೆ ದಾಖಲು ಮಾಡಲು ಕೈ ಜೋಡಿಸಿದ್ದಾರೆ. ಇವರಿಗೆ ಊರಿನ ಪರಿಚಯ ಹೊಸದು, ಆದರೆ ಅಲ್ಲಿನ ಗ್ರಾಮ ಸೇವಕ ಏನ್ ಮಾಡ್ತಿದ್ದ? ಇವರಿಗೆ ಸೆಲ್ ಡೀಡ್ ಕಾಪಿ ಅಲ್ಲಿರುವಂತಹ ಆಧಾರ್ ಕಾರ್ಡ್ ನಂಬರ್ ಹಾಗೂ ನೈಜವಾದ ಆಧಾರ್ ಕಾರ್ಡ್ ಕೂಡ ಪರಿಶೀಲನೆ ಮಾಡದೆ ಇವರು ಕೆಲಸ ಮಾಡ್ತಾರಾ ಎಂಬುವ ಪ್ರಶ್ನೆ ಬಂದಿದೆ. ಇದೇ ರೀತಿ ಇವರು ಇರುವಂತಹ ಪಂಚಾಯಿತಿ ಒಂದರಲ್ಲಿ ನಿಮ್ಮ ಉತಾರ್ವನ್ನ ಚೆಕ್ ಮಾಡಿಸಿಕೊಳ್ಳಿ. ನಿಮ್ಮ ಉತಾರ್ ನಿಮ್ಮ ಹೆಸರಿನ ಮೇಲೆ ಇದೆಯೇ ಇಲ್ಲವೋ ಎಂಬುದನ್ನ ಖಾತರಿಪಡಿಸಿಕೊಳ್ಳಿ. ಹಾಗೂ ಇಂತಹ ನಿರ್ಲಕ್ಷ್ಯ ತೋರುವ ಅಧಿಕಾರಿಗಳನ್ನ ಕೂಡಲೇ ಕೆಲಸದಿಂದ ಅಮಾನತು ಮಾಡಬೇಕು. ಇನ್ನು ಇಷ್ಟೆಲ್ಲ ನಡೆದರೂ ಸಬ್ ರಿಜಿಸ್ಟರ್, ತಲಾಟೆ ಹಾಗೂ ಕಾಕತಿ ಸರ್ಕಲ್ ಸತೀಶ್ ಬಿಚಗತ್ತಿ ಇವರಿಗೂ ಈ ವಿಷಯ ಹೋದರೂ ಯಾರೂ ಇದರ ಕಡೆಗೆ ಗಮನ ಹರಿಸುತ್ತಿಲ್ಲ. ಖಾನಾಪುರ ಪೊಲೀಸ್ ಠಾಣೆಯಲ್ಲಿಯೂ ಕೂಡ ಈ ಪ್ರಕರಣ ದಾಖಲಾಗಿದೆ. ಈ ಕುಟುಂಬ ಬೆಳಗಾವಿ ಎಸ್ಪಿ ಭೀಮಾಶಂಕರ್ ಗುಳೇದ ಅವರ ಬಳಿ ಹೋದಾಗ ಇವರ ಸಮಸ್ಯೆಗೆ ಸ್ಪಂದನೆ ಮಾಡಿ ಕೂಡಲೇ ಎಫ್ಐಆರ್ ದಾಖಲೆ ಮಾಡಬೇಕು ಎಂದು ಸೂಚಿಸಿದ ಮೇಲೆ ಖಾನಾಪುರ ಠಾಣೆಯಲ್ಲಿ ಪ್ರಕರಣ ದಾಖಲೆಯಾಗಿದೆ. ಇನ್ನು ನಮ್ಮ ವಾಹಿನಿಯ ಬೇಡಿಕೆ ಹಾಗೂ ನೊಂದ ಕುಟುಂಬಸ್ಥರ ಬೇಡಿಕೆ ಏನೆಂದ್ರೆ, ಕೂಡಲೇ ಆಸ್ತಿ ಕಳೆದುಕೊಂಡ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಹಾಗೂ ದೇಸಾಯಿ ಸಬ್ ರಿಜಿಸ್ಟರ್ ಅಲ್ಲದೆ ಗ್ರಾಮ ಆಡಳಿತಾಧಿಕಾರಿ ಹಾಗೂ ಖೋಟಿ ದಾಖಲೆ ಸೃಷ್ಟಿ ಮಾಡಿದ್ದವರ ಮೇಲೆ ಕ್ರಮ ಜರುಗಿಸಿ ಸರ್ಕಾರಿ ಅಧಿಕಾರಿಗಳನ್ನ ಸಂಬಂಧಪಟ್ಟ ಮೇಲಾಧಿಕಾರಿಗಳು ಕರ್ತವ್ಯ ನಿರ್ಲಕ್ಷ್ಯ ತೋರುವ ಇಂಥವರನ್ನ ಅಮಾನತು ಮಾಡಿ ನೊಂದವರಿಗೆ ನ್ಯಾಯ ಸಿಗುವ ಕೆಲಸ ಆಗಬೇಕು ಎಂಬುದು ನಮ್ಮ ವಾಹಿನಿಯ ಆಶಯವಾಗಿದೆ. ಇನ್ನು ಇನ್ನಷ್ಟು ಈ ದೇಸಾಯಿ ಮಾಡಿರುವ ನೋಂದಣಿಗಳ ವಿಷಯವನ್ನ ನಿಮ್ಮ ಮುಂದೆ ತರ್ತೀವಿ. ಕಾಕತಿ, ಉಚಗಾವಿ, ಬಾಗೇವಾಡಿ ಹಾಗೂ ನಮ್ಮ ಜಿಲ್ಲೆಯ ತುಂಬಾ ಈ ದೇಸಾಯಿ ಇದೇ ರೀತಿ ಸಹಸ್ರಾರು ಆಸ್ತಿಗಳನ್ನ ಬೇರೆಯವರ ಮೇಲೆ ನೋಂದಣಿ ಮಾಡಿ ಖೋಟಿ ಮಾಡಿದ್ದಾನೆ ಎಂಬ ಆರೋಪ ಇದೆ. ಇದನ್ನ ಅತಿ ಶೀಘ್ರದಲ್ಲಿ ಸಮಸ್ತ ಜನರ ಮುಂದೆ ಎಲ್ಲಾ ದಾಖಲೆಗಳೊಂದಿಗೆ ತರ್ತೀವಿ. ಹಾಗೂ ಈ ದೇಸಾಯಿ ತನ್ನ ಅರ್ಧ ಭಾಗದಷ್ಟು ಕೆಲಸವನ್ನ ವೈನ್ ಶಾಪ್ನಲ್ಲೇ ಮಾಡ್ತಾನೆ. ಮದ್ಯ ಸೇವನೆ ಮಾಡುವುದು ವೈಯಕ್ತಿಕ ವಿಚಾರ, ಆದ್ರೆ ಸರ್ಕಾರಿ ದಾಖಲೆಗಳನ್ನ ಇಲ್ಲಿ ಸಹಿ ಮಾಡುವುದು ಎಷ್ಟರ ಮಟ್ಟಿಗೆ ಸರಿ ಎಂಬುದು ಡಿಸ್ಟಿಕ್ ರಿಜಿಸ್ಟರ್ ಗಮನಿಸಬೇಕು. ಹಾಗೂ ಇದು ಇವನ ಪ್ರತಿದಿನದ ದಿನಚರಿಯಾಗಿದೆ.
ಇನ್ನು ಹೆಚ್ಚಿನ ಅಪ್ಡೇಟ್ಸ್ಗಾಗಿ ಸುವರ್ಣ ಜನನಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.